Karma return. ನಾವು ಮಾಡಿದ ಕರ್ಮನ ಈ ಜನ್ಮದಲ್ಲೇ ನಾವು ಈಗಲೇ ಅನುಭವಿಸ್ಬೇಕು.
ಇವರು ಈ ರೀತಿ ಮಾಡೋದಕ್ಕೆ ಮತ್ತೆ ಮೂಲೆ ಕೂತ್ಕೊಂಡಾಗ ಮಗನೂ ನೋಡೋದಿಲ್ಲ, ಸೊಸೆನೂ ನೋಡೋದಿಲ್ಲ. At least welcome back to my channel. ಇವತ್ತಿನ ವಿಡಿಯೋ ಬಂದು ಹೆಣ್ಮಕ್ಳುಗಳ ಕಣ್ಣೀರು. ಹೆಣ್ಮಕ್ಳು ಕಣ್ಣೀರು ಹಾಕಿದರೆ ಆ ಶಾಪ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಅದು ನಿಜವಾಗ್ಲೂ ಶಾಪನಾ? ಯಾರು ಕಣ್ಣೀರು ಹಾಕಿಸ್ತಾರೆ ಅವ್ರಿಗೆ ನಾಶ ಆಗ್ತಾರಾ? ಮನೆಗೆ ಲಕ್ಷ್ಮಿ ಬರೋದಿಲ್ವಾ? ಮತ್ತು ಎಷ್ಟರ ಮಟ್ಟಿಗೆ ಅದು ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಸ್ವಲ್ಪ ದೊಡ್ಡದಾಗ್ಬೋದು. ನೀವು ಇಯರ್ಫೋನ್ ಹಾಕ್ಕೊಂಡು ನೀವು ವರ್ಕ್ ಮಾಡ್ತಾ ಅಥವಾ ಹಾಗೇ ಕೇಳಿಸ್ಕೊಂಡು ನೀವು ಕೆಲಸ ಮಾಡಿ. ಯಾಕೆಂದರೆ ನನ್ನ ವಿಡಿಯೋಗೋಸ್ಕರನೇ ನೀವು 20 ನಿಮಿಷ 30 ನಿಮಿಷ ಕೊಡಬೇಡಿ. ಹಾಗಾಗಿ ನೋಡಲಿಕ್ಕೆ ಏನೂ ಇರೋದಿಲ್ಲ, ಕೇಳ್ಕೊಬನ ಹೇಳ್ತಿರ್ತಾರೆ. ಹೆಣ್ಮಕ್ಳು ಅಂತಂದರೆ ನಾನೊಂದು 3 ಭಾಗ ಮಾಡಿ ಹೇಳ್ತಾ ಇದ್ದೀನಿ. ಒಂದು ಅಂದರೆ ಮದುವೆ ಆಗಿ ಇನ್ನೊಬ್ಬರ ಮನೆಗೆ ಹೋಗಿರುವ ಹೆಣ್ಮಗಳು, ಮತ್ತು ಇನ್ನೊಂದು ಅಂದರೆ ಸೊಸೆಯಾಗಿ ಬಂದಿರುವ ಹೆಣ್ಮಗಳು, ಮತ್ತು ಇನ್ನೊಂದು ಅಂದರೆ ತಾಯಿ. ಈ 3 ಕ್ಯಾಟಗಿರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಚಿಕ್ಕ ಮಕ್ಕಳು ಹೆಣ್ಮಕ್ಳು ಕೂಡ ಅದು ಕೂಡ ಇಂಪಾರ್ಟೆಂಟೇ. ಆದರೆ ಅವರು ಕಣ್ಣೀರು ಅಷ್ಟು ಇಲ್ಲಿಗೆ ವ್ಯಾಲ್ಯೂ ಬರಲ್ಲ. ಯಾಕೆಂದರೆ ಚಿಕ್ಕ ಮಕ್ಕಳು ಆಗಿದ್ದಾಗ ಮದುವೆ ಆಗಿದ್ದಕ್ಕಿಂತ ಮೊದಲು ಹಲವಾರು ಚಿಕ್ಕ ಪುಟ್ಟ ಕಾರಣಕ್ಕೆಲ್ಲ ಮಕ್ಕಳುಗಳು ಅಳ್ತಾರೆ. ಈಗ ಚಿಕ್ಕವ್ರು ಇರಬೇಕಾದ್ರೆ ನಂಗೆ ಚಾಕ್ಲೇಟ್ ಬೇಕು, ನನಗೆ ಅದು ಬೇಕು, ಗೊಂಬೆ ಬೇಕು ಅಂತ ಅಳ್ತಾರೆ. ಅಪ್ಪ ಅಮ್ಮದಿರು ಕೊಡಿಸ್ತಾರೆ. ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಯಾವ ತಂದೆ ತಾಯಿಗಳು ಕೂಡ ಹೆಣ್ಮಕ್ಳಿಗೆ ಅದರಲ್ಲೂ ಕೂಡ ಸ್ಪೆಷಲಿ ಕೊಡಿಸ್ತಲೇ ಅಂತೂ ಇರೋದಿಲ್ಲ, ಕೊಡಿಸೇ ಕೊಡಿಸ್ತಾರೆ. ಆ ಕಣ್ಣೀರುಗಳಿರ್ಬೋದು. ಮತ್ತು ಇನ್ನು ಸ್ವಲ್ಪ ದೊಡ್ಡವರಾದಮೇಲೆ ನನಗೆ ಅದೇ ಬೇಕು, ಈ ಬಟ್ಟೆನೇ ಬೇಕು, ಆ ಬಟ್ಟೆನೇ ಬೇಕು, ನನಗೆ ಐಫೋನೇ ಬೇಕು, ಈ ರೀತಿ ಹಠ ಮಾಡ್ತಾರೆ, ಅಳ್ಬೋದು. ಆ ಕಣ್ಣೀರು ಕೂಡ ಅಷ್ಟೇನೂ ಶಾಪಕ್ಕೆ ಗುರಿ ಆಗೋ ಕಣ್ಣೀರು ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಯಾಕೆ ಅಂತಂದರೆ ಅದು ಚಿಕ್ಕ ಮಕ್ಕಳು ಆವಾಗ ಅವ್ರಿಗೆ ಅಷ್ಟು ಬುದ್ಧಿ ಇರೋದಿಲ್ಲ. ಎಲ್ಲದಕ್ಕೂ ಕೂಡ ಕೆಲವೊಂದು ಹೆಣ್ಮಕ್ಳುಗಳು ಹಠ ಮಾಡೋ ಸ್ವಭಾವ ಇರ್ತಾರೆ. ಮತ್ತು ಇನ್ನೊಂದು ಅಂದರೆ ಯಾವ ತಂದೆ ತಾಯಿ ಆದರೂ ಕೂಡ ಈಗ ನನ್ನ ಮಗಳು ಈಗ ಬೆಳೀತಾ ಇದ್ದಾಳೆ, ಒಳ್ಳೆ ಸ್ಕೂಲಿಗೆ ಹಾಕಬೇಕು, ಮತ್ತು ಒಳ್ಳೆ ಕಾಲೇಜಿಗೆ ಹಾಕಬೇಕು, ಅವಳು ಓದಿ ದೊಡ್ಡ ಕೆಲಸಕ್ಕೆ ಸೇರಬೇಕು, ಕೆಲ್ಸಕ್ಕೆ ಸೇರಾದಮೇಲೆ ಒಳ್ಳೆ ಕಡೆ ನೋಡಿ ಮದುವೆ ಮಾಡಬೇಕು. ಇದು ಪ್ರತಿಯೊಂದು ತಂದೆ ತಾಯಿಗಳ ಕನಸಿರುತ್ತೆ. ಅವರು ಅವ್ರಿಗೆ ತಕ್ಕ ಹಾಗೆ, ಅವರು ಬಡವ್ರು ಇರ್ಬೋದು, ಶ್ರೀಮಂತರಿರ್ಬೋದು, ಅವರಿಗೆ ಕೈ ಮೀರಿ ಅಂದರೆ ಅವ್ರಿಗೆ ತಕ್ಕದ್ಕಿಂತ ಇನ್ನೂ ಹೆಚ್ಚಾಗಿ ಸಾಲೋ ಸೋಲನೋ ನನ್ನ ಮಗಳು ಓದಬೇಕು, ಸಾಲ ಆದರೂ ಪರವಾಗಿಲ್ಲ ನನ್ನ ಮಗಳು ಒಳ್ಳೆಯ ಮನೆಗೆ ಸೇರಿ ಮದುವೆ ಆಗಬೇಕು ಅನ್ನೋದು ಪ್ರತಿಯೊಬ್ಬರು ತಂದೆ ತಾಯಿ ಕನಸಿರುತ್ತೆ. ತಾಯಿ ಅನ್ನೋರು ಇದ್ದಾರೆ ಅಂದಾಗ ಇದು ಪೂರ್ಣ ಆಗೇ ಆಗುತ್ತೆ. ಅದು ಎಷ್ಟೇ ತ್ಯಾಗ ಮಾಡಿದರೂ ಕೂಡ ಪರವಾಗಿಲ್ಲ, ತಾಯಿಯವರು ಇದ್ದಾರೆ ಅಂದರೆ ಎತ್ತ ತಾಯಿ ಬದುಕಿದ್ದಾರೆ ಇದ್ದಾರೆ ಅಂದಾಗ ಆ ತಾಯಿ ಆ ಹೆಣ್ಮಕ್ಳಿಗೆ ಯಾವುದೇ ರೀತಿ ಅನ್ಯಾಯ ಆಗಲಿಕ್ಕೂ ಕೂಡ ಕೊಡೋದಿಲ್ಲ. ಅವ್ರು ಎಷ್ಟೇ ಕಷ್ಟಪಡಲಿ, ಒಬ್ಬೊಬ್ಬರು ಹೇಳ್ತಿರ್ತಾರೆ, ಒಬ್ಬರು ಮನೆ ಪಾತ್ರೆ ತಿಕ್ಕಿದ್ರೂ ಪರವಾಗಿಲ್ಲ ನನ್ನ ಮಗಳನ್ನ ಹಾಕ್ಸಾಕಬೇಕು, ಅಂಥವ್ರ ಮನೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಈಗ ತಾಯಿಲ್ದಿರೋ ಹೆಣ್ಮಕ್ಳುಗಳು ಕೆಲವೊಬ್ಬರು ಅಣ್ಣನ ಕಸ್ಟಡಿನಲ್ಲಿ ಬೆಳೀತಾರೆ. ಅವರು ಹಿಂಸೆಯಿಂದಲೇ ಬೆಳಿಬೋದು, ಅಥವಾ ಎಂಥವ್ರಿಗೋ ಕೊಟ್ಟು ಮದುವೆ ಮಾಡ್ಬೋದು, ಅಥವಾ ಅವ್ರನ್ನ ಓದಿಸ್ತಲೇನೂ ಕೂಡ ಇರ್ಬೋದು.
ಕೆಲವೊಬ್ರಿಗೆ ಸ್ಟೆಪ್ ಮದರ್ ಇರ್ತಾರೆ, ಅವರು ಕೂಡ ಅವ್ರನ್ನ ಹೇಗೆ ಬೇಕಾದ್ರೂ ಹಾಗೆ ನಡ್ಸ್ಕೊಬೋದು, ಅವ್ರನ್ನ ಓದಿಸ್ತಲೇ ಇರ್ಬೋದು, ಅಥವಾ ಒಳ್ಳೆ ಮನೆಗೆ ಇವಳು ಹೋಗಿ ಸೇರಲಿ ಅನ್ನೋ ಅದು ಅವ್ರ ಬಯಕೆನೂ ಇಲ್ಲದೆ ಇರ್ಬೋದು. ಆದರೆ ಒಂದು ಹೆಣ್ಮಗಳಿಗೆ ತಾಯಿ ಇದ್ದಾರೆ ಅಂದರೆ ಅವ್ರದ್ದೆಲ್ಲ ಆಸೆಗಳು ಅವ್ರದ್ದು ಶಕ್ತಿ ಮೀರಿ ಅವರು ಪೂರೈಸ್ತಾರೆ, ಓಕೆನಾ? ಹಾಗಾಗಿ ಅವರಿಗೆ ಅವ್ರ ಕಣ್ಣೀರು ಅಷ್ಟು ಅಳವಡಿಸೋದಿಲ್ಲ. ಮತ್ತು ಈಗ ಒಂದು ಹೆಣ್ಮಗಳು ಮದುವೆ ಮಾಡ್ಕೊಂಡು ಇನ್ನೊಬ್ಬರ ಮನೆಗೆ ಹೋಗ್ತಾಳೆ ಅಂದ್ಕೊಳ್ಳಿ, ಅವಳು ಕೆಲವೊಂದು ಸಲ ಅಂದರೆ ಈಗ ನೋಡಿ, ಅದೇನೆ ತಾಯಿ ಇದ್ದಾಗ ಅವ್ರಿಗೆ ಶಕ್ತಿ ಮೀರಿ ಮಾಡಿ ಸಾಲ ಸೋಲ ಎಲ್ಲ ಮಾಡಿ ಮದುವೆ ಮಾಡಿ ಎಲ್ಲ ಕಳಿಸ್ತಾರೆ. ಕೆಲವೊಬ್ಬರು ಹೆಣ್ಮಕ್ಳುಗಳು ಹೇಗೆ, ಅವರು ಚೆನ್ನಾಗಿದ್ದರೂ ಕೂಡ ಅಪ್ಪನ ಮನೆಗೆ ಆಸೆ ಪಡುವಂಥದ್ದು. ಅಪ್ಪನ ಮನೆಗೆ ಬಂದರೆ ಸಾಕು ಎಲ್ಲನೂ ಎತ್ಕೊಂಡು ಹೋಗೋದು, ನನಗೆ ಅದೇ ಬೇಕು ಇದೇ ಬೇಕು, ಹಠ ಮಾಡಿ ಕೇಳುವಂಥದ್ದು, ನನಗೆ ಬೇಕೇ ಬೇಕು. ಮತ್ತು ಮನೆಯಲ್ಲಿ ಇರೋದೆಲ್ಲ ಎತ್ಕೊಂಡು ಹೋಗೋದು, ಜಮೀನಲ್ಲಿ ಏನಾದರೂ ಕೂಡ ಎಲ್ಲ ಮಾಡ್ತಾಯಿದ್ರೆ ಕಾಳು ಕಡ್ಡಿ ಅಕ್ಕಿ ರಾಗಿ ಪ್ರತಿಯೊಂದು ಎತ್ಕೊಂಡು ಹೋಗೋದು, ಈ ರೀತಿ ಆಸೆ ಪಡ್ತಾರೆ. ಅಂದರೆ ಈಗ ತಾಯಿ ಇದ್ದಾರೆ ಅಂದರೆ ಅವ್ರ ಆಸೆನ ಒಂಥರ ಪ್ರೀತಿಯಿಂದ ನೆರವೇರಿಸ್ತಾರೆ, ಹಾಂ ನನ್ನ ಮಗಳಲ್ವಾ ತೊಗೊಂಡೋಗಲಿ ಅಂತ. ಆದರೆ ಅಣ್ಣ ತಮ್ಮ ಇದ್ದಾಗ ಅದು ಕೆಲವೊಂದು ಸಲ ನೆರವೇರಿಸೋದಿಲ್ಲ. ತಾಯಿ ಇಲ್ಲ, ತಂದೆ ಇಲ್ಲ, ಕೆಲವೊಂದು ಸಲ ಅಣ್ಣ ಇದ್ದಾರೆ, ಅತ್ತಿಗೆ ಇದ್ದಾರೆ, ಆ ಮನೆಗೆ ಹೆಣ್ಮಗಳು ಬಂದಾಗ ಅವಳು ಆಸೆ ಪಡ್ತಾಳೆ, ಆದರೆ ಇವರು ಕೊಡಲ್ಲ. ಅಥವಾ ಇದ್ದಾಳೆ, ಈಗ ಆ ಹೆಣ್ಮಗಳು ಚೆನ್ನಾಗಿದ್ದಾಳೆ, ಒಳ್ಳೆ ಹಣವಂತರಿಗೆ ಮದುವೆ ಮಾಡ್ಕೊಂಡು ಅವ್ರ ಮನೆಯೂ ಕೂಡ ಸಮೃದ್ಧಿಯಾಗಿದ್ದಾರೆ, ಆದರೂ ಕೂಡ ದುರಾಸೆ ಪಡ್ತಾಳೆ ಅಪ್ಪನ ಮನೆಗೆ. ಅಪ್ಪನ ಮನೆಗೆ ಬಂದಾಗ ಕಣ್ಣೀರು ಹಾಕೋದು, ಕೊಡೋದಿಲ್ಲ ನನಗೆ ಅದು ಕೊಡೋದಿಲ್ಲ, ನಮ್ಮ ಅಣ್ಣ ಇದು ಕೊಡೋದಿಲ್ಲ, ಕಣ್ಣೀರು ಹಾಕ್ತಾರೆ ಅಂದರೆ ತಾಯಿ ಇದ್ದಾಗ ಕರಗೇ ಕರಗ್ತಾರೆ. ಅವ್ರಿಗೆ ಬೇಕಾದ್ರೆ ಎಷ್ಟೇ ಇದಾದರೂ ಕೂಡ ಹೆಣ್ಮಕ್ಳುಗಳಿಗೆ, ಏಕೆಂದರೆ ಸೊಸೆಯರಿಗೆ ಅನ್ಯಾಯ ಮಾಡಿದರೂ ಕೂಡ ಕೆಲವು ತಾಯ್ದಿರು ಹೆಣ್ಮಕ್ಳುಗಳಿಗೆ ಅನ್ಯಾಯ ಮಾಡಲ್ಲ. ಅದಕ್ಕೆ ಶಕ್ತಿ ಮೀರಿ ಸೊಸೆಯರನ್ನ ಮತ್ತು ಗಂಡು ಮಕ್ಳುಗಳನ್ನ ಎದುರು ಹಾಕ್ಕೊಂಡು ಕೂಡ ಹೆಣ್ಮಕ್ಳುಗಳನ್ನು ಕದ್ದಿ ಮುಚ್ಚಿ ಆದರೂ ನಮ್ಮ ಕಡೆ, ಅದರಲ್ಲೂ ನಮ್ಮ ಸೌತ್ ಕಡೆ ಅದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊಸೆ ಬಂದಿದ್ದಾರೆ, ಮಗ ಇದ್ದಾನೆ, ಮೊಮ್ಮಕ್ಕಳಿದ್ದಾರೆ, ಆದರೂ ಕೂಡ ನನ್ನ ಮಗಳು ಅವ್ರ ಗಂಡನ ಮನೆ ತುಂಬ ಚೆನ್ನಾಗಿದ್ದಾಳೆ ಅಂದರೂ ಕೂಡ ತಾಯ್ದಿರಿಗೆ ಆಸೆ ಜಾಸ್ತಿ, ನನ್ನ ಮಗಳಿಗೆ ಇನ್ನೂ ಕೊಡಬೇಕು ಇನ್ನೂ ಕೊಡಬೇಕು ಅನ್ನೋ ಆಸೆ ಜಾಸ್ತಿ. ಹಾಗಾಗಿ ಈಗ ಆ ಹೆಣ್ಮಗಳು ತೊಗೊಂಡು ಹೋಗ್ತಾಳೆ ಅಂದರೆ, ಕೊಡಲಿಲ್ಲ ಅಂದರೆ ಕಣ್ಣೀರು ಹಾಕ್ತಾಳೆ ಅಂತಂದರೆ, ಅವಳು ಚೆನ್ನಾಗಿದ್ದು ಕೂಡ ಕಣ್ಣೀರು ಹಾಕ್ತಾ ಇದ್ದಾಳೆ ಅಂದರೆ ಆ ಕಣ್ಣೀರು ತಟ್ಟೋದಿಲ್ಲ. ಅವಳು ತುಂಬ ಚೆನ್ನಾಗಿದ್ದಾರೆ, ಅವ್ರು ಸಮೃದ್ಧಿ ಆಗಿದ್ದಾರೆ, ಅವರಿಗೆ ಕೂಡ ಅವಶ್ಯಕತೆ ಇಲ್ಲ. ಆದರೂ ಕೆಲವೊಬ್ಬರು ಹೆಣ್ಮಕ್ಳುಗಳು ಹಾಂ ನನ್ನ ತಾಯಿ ಇದ್ದಿದ್ರೆ ನನಗೆ ಹಂಗೆ ಮಾಡ್ತಾಯಿದ್ರು ಹಿಂಗೆ ಮಾಡ್ತಾಯಿದ್ರು, ನಿನ್ನ ಅಣ್ಣ ಅತ್ತಿಗೆ ಮಾಡೋದಿಲ್ಲ, ನನಗೆ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಕಣ್ಣೀರು ಹಾಕ್ಬಿಟ್ಟು ಕೆಲವೊಬ್ಬರು ಹೆಣ್ಮಕ್ಳುಗಳು ಶಾಪನೂ ಕೂಡ ಹಾಕ್ತಾರೆ. ಕೆಲವೊಂದು ಸಲ ಗೌರಿ ಹಬ್ಬಗಳಲ್ಲೆಲ್ಲ ಹಂಗೆ, ಅಯ್ಯೋ ನನ್ನ ತಾಯಿ ಇದ್ದಿದ್ರೆ ನನಗೆ ಹಂಗೆ ಮಾಡ್ತಾಯಿದ್ರು ಹಿಂಗೆ ಮಾಡ್ತಾಯಿದ್ರು, ನಮ್ಮ ಅತ್ತಿಗೆ ನನಗೊಂದು ಬಾಗ್ನ ಕೊಡೋದಿಲ್ಲ, ಮತ್ತು ನಮ್ಮ ಅಣ್ಣ ಒಂದು ಕರ್ದು ಕಳಿಸೋದಿಲ್ಲ, ನನ್ಗೆ ಅನ್ಯಾಯ ಮಾಡ್ತಾರೆ, ಅವ್ರ ಹಾಳಾಗಿ ಹೋಗ್ಲಪ್ಪ, ಅವ್ರದ್ದು ಹಾಗಾಗಲಿ ಹೀಗಾಗಲಿ ಅಂತ ಕೆಟ್ಟ ಕೆಟ್ಟದಾಗಿ ಶಾಪ ಹಾಕ್ತಾರೆ. ನಾನೇ ಕಿವಿಯಾರ ಕೇಳಿದ್ದೀನಿ, ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಶಾಪ ಹಾಕ್ತಾರೆ. ಆ ಶಾಪ ಈ ಅಣ್ಣ ಅತ್ತಿಗೆಗೆ ಅಥವಾ ತಮ್ಮ ತಮ್ಮನ ಹೆಂಡ್ತಿಗೆ ತಲುಪುತ್ತಾ? ತಲುಪೋದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಮತ್ತು ಇನ್ನೊಂದು ಅಂದರೆ, ಅಪ್ಪನ ಮನೆಗಳಲ್ಲಿ ಕೆಲವೊಂದು ಸಲ ಅಪ್ಪನ ಕಾಲದಲ್ಲಿ ತುಂಬ ಬಡತನದಲ್ಲಿರ್ತಾರೆ. ಈಗ ಗಂಡು ಮಕ್ಳುಗಳನ್ನ ಕಷ್ಟಪಟ್ಟು ಓದಿ ಅವರೊಂದು ಕೆಲ್ಸಕ್ಕೆ ಸೇರ್ಕೊಂಡು ತುಂಬ ಶ್ರೀಮಂತರಾಗ್ತಾರೆ. ಆವಾಗ ಹೆಣ್ಮಕ್ಳುಗಳಿಗೆ ಒಂಥರ ಕಣ್ಕುಟ್ಕುಟ್ಟುವಂಥದ್ದು, ಹಾಂ ನನ್ನನ್ನು ಇಂಥವ್ರ ಮನೆ ಕೊಟ್ಟು ಮದುವೆ ಮಾಡಿದ್ರಿ, ಈಗ ನೀವು ಎಷ್ಟು ಚೆನ್ನಾಗಿದ್ದೀರಿ ಅಂತಲೂ ಕೂಡ ಕೆಲವೊಂದು ಹೆಣ್ಮಕ್ಳುಗಳು ಶಾಪ ಹಾಕ್ತಾರೆ. ಅಂದರೆ ಆಗ ಅಪ್ಪನ ಕಾಲದಲ್ಲಿ ಬಡತನ ಇತ್ತು, ಈಗ ತಮ್ಮ ಕಷ್ಟಪಟ್ಟು ಓದಿ ದೊಡ್ಡ ಕೆಲಸದಲ್ಲಿ ಸೇರ್ಕೊಂಡಿದ್ದಾನೆ, ಏನೋ ಬಿಸ್ನೆಸ್ ಮಾಡ್ತಿದ್ದಾನೆ, ಈಗ ಅಪ್ಪನ ಮನೆ ಚೆನ್ನಾಗಿದ್ದಾರೆ ಅಂತ ಅಂದ್ಬಿಟ್ಟು ನಾವು ದುರಾಸೆ ಪಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ನಿಮಗೆ ನಿಜವಾಗ್ಲೂ ನಿಮಗೆ ಬಡತನ ಬಂದಿದೆ, ಪಾಪ ನಿಮಗೆ ಕಷ್ಟ ಇದೆ ಅಂತ ಅಂದಾಗ ನೀವು ಹೋಗಿ ಅಪ್ಪನ ಮನೆಯಲ್ಲಿ ಕೇಳಿ ಅವ್ರು ಕೊಡಲಿಲ್ಲ ಅಂತ ಅಂದಾಗ ನೀವು ಕಣ್ಣೀರು ಹಾಕಿದರೆ ನಿಜವಾಗ್ಲೂ ಆ ಶಾಪ ಅವ್ರು ನಿಮ್ಮ ಕಣ್ಣೀರಿನ ಶಾಪ ಅವ್ರ ಅಣ್ಣ ಅತ್ತಿಗೆಗೆ ತಟ್ಟೆ ತಟ್ಟುತ್ತೆ ಫ್ರೆಂಡ್ಸ್. ಏಕೆಂದರೆ ಈಗ ಎದುರುಗಡೆ ನೀವು ತುಂಬ ಚೆನ್ನಾಗಿದ್ದೀರಿ, ಈಗ ಹೆಣ್ಮಗಳು ಕೊಟ್ಟಿರೋ ಮನೆಯಲ್ಲಿ ತುಂಬ ಕಷ್ಟಪಡ್ತಿದ್ದಾಳೆ, ಅವಳಿಗೆ ಏನೂ ಇಲ್ಲ, ತುಂಬ ಬಡತನದಲ್ಲಿದ್ದಾರೆ, ತುಂಬ ನೋವಿನಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಂದು ಹೆಣ್ಮಕ್ಳುಗಳು ಹೇಳ್ಕೊತಿರ್ತಾರೆ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದು ಇಬ್ಬರಿಗೂ ಕೂಡ ಸೇರುತ್ತೆ. ಹೆಣ್ಮಕ್ಳು ಆದರೆ ತುಂಬ ಒಳ್ಳೆಯವರು, ಅಪ್ಪನ ಮನೆ ಕೆಟ್ಟೋರು, ಅಥವಾ ಅಪ್ಪನ ಮನೆ ಒಳ್ಳೆಯವರು ಹೆಣ್ಮಕ್ಳು ಕೆಟ್ಟೋರು, ಅಣ್ಣ ಅತ್ತಿಗೆ ಕೆಟ್ಟೋರು ಅಥವಾ ಹೆಣ್ಮಕ್ಳುಗಳು ಒಳ್ಳೆಯವರು ಅನ್ನೋದಕ್ಕೆ ಸಂಬಂಧ ಬರೋದಿಲ್ಲ. ಹಾಗಾಗಿ ಈಗ ಹೆಣ್ಮಕ್ಳುಗಳು ನಿಜವಾಗ್ಲೂ ಬಡತನದಲ್ಲಿದ್ದಾರೆ ಅಂತ ಅಂದಾಗ ಕೆಲವೊಂದು ಹೆಣ್ಮಕ್ಳುಗಳು ಅಪ್ಪನ ಮನೆಗೆ ಬಂದಾಗ ಪಾಪ ಅವರಿಗೆ ಬೆಲೆನೇ ಕೊಡೋದಿಲ್ಲ, ಒಂಥರ ಬೇರೆ ರೀತಿಯಲ್ಲೇ ನೋಡ್ತಾರೆ. ಅತ್ತಿಗೆದಿರಿರ್ಬೋದು, ತಮ್ಮನ ಹೆಂಡ್ತಿ ಇರ್ಬೋದು, ಅವಮಾನ ಮಾಡ್ತಾರೆ, ತುಂಬಾ ಅಪಮಾನ ಮಾಡ್ತಾರೆ. ಬೇಕಾದರೆ ಅವ್ರ ಹತ್ರ ಇರೋದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಕೊಟ್ಟರು ಕೂಡ ಅವ್ರಿಗೇನು ಕಮ್ಮಿ ಆಗೋದಿಲ್ಲ. ಆದರೂ ಕೂಡ ಇವಳು ಹಳ್ಳಿಯವಳು ಅಥವಾ ಹಳ್ಳಿಗೆ ಸೇರಿದರೆ ನೀನು ಬಡವರು ಮತ್ತು ಅವಳು ಬರೋದ್ರಿಂದ ನಮ್ಮ ನೆಂಟರು ಮುಂದೆ ನಮ್ಗೆ ಅವಮಾನ ಆಗುತ್ತೆ, ಹೆಂಗೆಂಗೋ ಬರ್ತಾರೆ ಫಂಕ್ಷನ್ಗಳಿಗೆ ಹೇಳಿದಾಗ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಅವಮಾನ ಮಾಡ್ತಾರೆ. ನಿಜವಾಗ್ಲೂ ಆ ಥರ ಅವಮಾನ ಆ ಹೆಣ್ಮಗ್ಳಿಗೆ ನೀವು ಮಾಡ್ತಿದ್ದೀರಿ ಅಂದಾಗ ಆ ಹೆಣ್ಮಗಳು ಏನಾದರೂ ಕೂಡ ಅಯ್ಯೋ ನನ್ನ ತಾಯಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ, ನನಗೆ ಹೆಂಗೆಲ್ಲ ನಡೆಸ್ಕೋತಾರೆ, ನಮ್ಮ ಅಣ್ಣ ಅತ್ತಿಗೆ ಎಷ್ಟು ಹೆಂಗಿದಾರಪ್ಪ ದೇವರೇ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಮನಸಾರ ಕೊರಗಿ ಒಂದು ಕಣ್ಣೀರು ಹಾಕಿದರೆ ಅದು ತೊಟ್ಟೆ ತೊಟ್ಟುತ್ತೆ. ಫ್ರೆಂಡ್ಸ್, ನಾನು ನಿಜ ಹೇಳ್ತಿದ್ದೀನಿ, ಹಿಂದೊಂದು ಕಾಲ ಇತ್ತಂತೆ ಕರ್ಮ ಅಂದರೆ ಈಗ ನಾವು ಮಾಡಿದ ಕರ್ಮ ನನ್ನ ಮಕ್ಕಳು ಅನುಭವಿಸ್ತಾ ಇದ್ರಂತೆ. ಈಗ ಹಂಗಲ್ಲ, Karma Return ಅಂದರೆ ನಾವು ಮಾಡಿದ ಕರ್ಮ ನಮಗೆ ಬರುತ್ತೆ, ನಾವೇ ಈಗಿನ ಜನ್ಮದಲ್ಲೇ ಅನುಭವಿಸ್ತೀವಂತೆ. ಹಾಗಾಗಿ ಈ ರೀತಿ ಹೆಣ್ಮಕ್ಳುಗಳಿಗೆ ಯಾರು ಕಣ್ಣೀರು ಹಾಕಿಸ್ಬೇಡಿ. ಕೆಲವೊಂದು ಹೆಣ್ಮಕ್ಳುಗಳು ಚೆನ್ನಾಗಿದ್ರೂ ಕೂಡ ಅವ್ರು ಕಣ್ಣೀರು ಹಾಕ್ತಾರಲ್ಲ, ಆ ಕಣ್ಣೀರ ನಿಮಗೆ ತೊಟ್ಟೋದಿಲ್ಲ. ಹಾಗೆ ಒಬ್ಬಳು ಸೊಸೆ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿದ್ದಾಳೆ, ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ಅವ್ರ ತವ್ರ ಮನೆ ಬಿಟ್ಟು ಅಲ್ಲಿ ಅತ್ತೆದಿರದೇ ರಾಜಭಾರ ಇರ್ತದೆ ಒಂದೊಂದು ಸಲ. ಗಂಡನೂ ಕೂಡ ಅಮ್ಮನ ಮಾತು ಕೇಳ್ಕೊಂಡು ತುಂಬಾ ಕಷ್ಟ ಕೊಡ್ತಿರ್ತಾರೆ. ಪಾಪ ಆ ಹೆಣ್ಮಗಳು ಬೆಳಗ್ಗೆ ಎದ್ದು ಅಡುಗೆ, ಕಸ, ಮತ್ತು ದನದ್ದು ಅದ್ರ ಹಾಲು ಕರಿಯೋದು, ಅದಕ್ಕೆ ಕೊಟ್ಟಿಗೆ ಕಸ, ಜಮೀನಲ್ಲಿ ಕೆಲಸ ಮಾಡೋ, ಇಷ್ಟು ಕಷ್ಟಪಟ್ಟರು ಕೂಡ ಅವಳಿಗೆ ಯಾವುದೇ ರೀತಿ ಬೆಲೆ ಆಗಿರ್ಬೋದು, ಸರಿಯಾಗಿ ಊಟನೂ ಕೂಡ ಮಾಡೋಕೆ ಕೊಡ್ತಿದ್ದಿಲ್ಲ. ಈ ಹೆಣ್ಮಕ್ಳುಗಳು ನಿಜವಾಗ್ಲೂ ಅವ್ರ ಮನಸಾರ ಕೊರಿಕೊಂಡು ಏನಾದರೂ ಹತ್ತರೆ ಆ ಶಾಪ ಆ ಮನೆಗೆ ತಟ್ಟೆ ತಟ್ಟುತ್ತೆ. ಆ ಮನೆಗಂತೂ ನೀವು ಎಷ್ಟೇ ಕಷ್ಟಪಟ್ಟರೂ ಕೂಡ ದರಿದ್ರ ಅನ್ನೋದು ತಪ್ಪೋದಿಲ್ಲ. ಹೌದು, ನೀವು ಖಾನ್ದಾನಿಂದಲೇ ತುಂಬ ಶ್ರೀಮಂತರಾಗಿದ್ದೀರಿ, ಅದು ಗೊತ್ತಾಗ್ತಾ ಇಲ್ಲ ಅಂತ ಅಂದಾಗಲೂ ಕೂಡ ಒಂದಲ್ಲ ಒಂದು ಟೈಮು ಆ ಕಣ್ಣೀರು ನಿಮಗೆ ತೊಟ್ಟೆ ತೊಟ್ಟುತ್ತೆ, ನೀವು ಅನುಭವಿಸೇ ಅನುಭವಿಸ್ತೀವಿ. ಆ ಥರ ಹೆಣ್ಮಕ್ಳುಗಳಿಗೆ ಜಾಸ್ತಿ ಹಿಂಸೆ ಕೊಡೋಕೆ ಹೋಗ್ಬಾರ್ದು. ಯಾಕೆಂತಂದರೆ ಈಗ ಅತ್ತೆದಿರು ಕೂಡ ಒಂದು ಟೈಮ್ನಲ್ಲಿ ಸೊಸೆಯಾಗಿಯೇ ಬಂದಿರ್ತಾರೆ. ಆದರೆ ಯಾವ ಅತ್ತೆದಿರು ಕೂಡ ಅದನ್ನು ಯೋಚನೆ ಮಾಡೋದಿಲ್ಲ. ನಾನು ಸೊಸೆಯಾಗಿ ಬಂದಾಗ ನಮ್ಮ ಅತ್ತೆ ನನಗೇನು ಮಾಡ್ತಾಯಿದ್ರು, ನಾನು ನಮ್ಮ ಅತ್ತೆನ ಹೇಗೆ ನಡ್ಸ್ಕೊತಾ ಇದ್ದೆ ಅನ್ನೋದನ್ನ ಎಲ್ಲ ಅತ್ತೆದಿರು ಕೂಡ ಮರ್ತೇ ಬಿಡ್ತಾರೆ. ಆದರೆ ಸೊಸೆಯಾಗಿ ಬಂದಿದ್ದಾಳೆ ಅಂದರೆ ಈಗ ಸೊಸೆ ಬಂದ್ಲಲ್ಲ, ನನಗೇನು ಅವಳು ಮಾಡ್ತಾಳೆ, ಅವಳೇ ಮಾಡಲಿ, ಸೊಸೆ ಇನ್ನೇನು ಮಾಡೋಕ್ಕೆ, ನಾನು ಇಷ್ಟು ವರ್ಷ ಮಾಡಿಲ್ವಾ, ಇಷ್ಟು ವರ್ಷ ನಾನು ಕಷ್ಟಪಟ್ಟು ಮಾಡಿಲ್ವಾ ಅಂತ ಅಂದ್ಬಿಟ್ಟು ದಬ್ಬಾಳಿಕೆ ಮಾಡ್ತಾರೆ ಕೆಲವೊಂದು ಅತ್ತೆದಿರು. ಆಗ ಆ ಹೆಣ್ಮಗಳು ಕಣ್ಣೀರು ಹಾಕ್ದಾಗ್ಲೂ ಕೂಡ ಮನೆಗೆ ತೊಟ್ಟೆ ತೊಟ್ಟುತ್ತೆ. ಕೆಲವೊಂದು ಸಲ ಅತ್ತೆದಿರಿಗೇ ಸೊಸೆದಿರು ಹಿಂಸೆ ಕೊಡ್ತಾರೆ. ಎಷ್ಟು ಈಗ ಬಂದ ತಕ್ಷಣವೇ ಫುಲ್ ವ್ಯವಹಾರ ಎಲ್ಲ ಕಿತ್ಕೋತಾರೆ, ಗಂಡನಿಗೆಲ್ಲ ಏನೆಲ್ಲ ಹೇಳ್ಕೊಟ್ಟು ಅತ್ತೆದಿರಿಗೆ ಒಂದು ಹೊತ್ತಿನ ಊಟನೂ ಸಹ ಕೊಡೋದಿಲ್ಲ. ಆಗ ಆ ಅತ್ತೆ ಕಣ್ಣೀರು ಹಾಕ್ತಾ ಇರ್ತಾರೆ. ಆ ಅತ್ತೆ ಕಣ್ಣೀರು ಕೂಡ, ಅದು ಕೂಡ ಒಂದು ಹೆಣ್ಮಗಳಲ್ವರ, ಆ ಕಣ್ಣೀರು ಕೂಡ ತೊಟ್ಟೆ ತೊಟ್ಟುತ್ತೆ. ಈಗ ನೋಡಿ, ಒಂದು ಮದುವೆ ಮಾಡ್ಕೊಂಡು ಬಂದಿರೋರು ಅಪ್ಪನ ಮನೆಗೆ ಹೋಗಿ ಕಣ್ಣೀರು ಹಾಕಿದರೆ ಅದು ಕೂಡ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ, ನಿಜವಾಗ್ಲೂ ಅವರಿಗೆ ಕಷ್ಟ ಆಗ್ತಿದೆ ಅಂದಾಗ ಆ ಕಣ್ಣೀರು ಅಪ್ಪನ ಮನೆಗೆ ತಟ್ಟುತ್ತೆ. ಒಂದು ಹೆಣ್ಮಗಳು ಸೊಸೆಯಾಗಿ ಅತ್ತೆ ಮನೆಗೆ ಬಂದಾಗ ಅತ್ತೆ ಗಂಡ ಕೊಡುವಂತಹ, ಅವ್ರು ಕೊಡಬೇಕಾದಂಥ ಸನ್ಮಾನ ಆಗಿರ್ಬೋದು, ಒಂದು ಗೌರವ, ಅವ್ರದ್ದೊಂದು ಸ್ಥಾನಮಾನ ಕೊಡ್ದಲೇ ಅವ್ರಿಗೆ ಚಿತ್ರಹಿಂಸೆ ಕೊಡ್ತಿದ್ದಾರೆ ಅಂದರೆ ಆ ನಿಜವಾಗ್ಲೂ ಆ ಕಣ್ಣೀರು ಆ ಮನೆಗೆ ತೊಟ್ಟೆ ತೊಟ್ಟುತ್ತೆ ಫ್ರೆಂಡ್ಸ್. ಅಂಥವ್ರು ಯಾವತ್ತೂ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವಳು ಎಷ್ಟೊತ್ತಿನಲ್ಲಿ ಅಳ್ತಾ ಇರ್ತಾಳೋ, ಸಂಜೆ ಹೊತ್ತು ಅಳ್ತಾಳೋ, ಬೆಳಿಗ್ಗೆ ಹೊತ್ತು, ಬೆಳಿಗ್ಗೆ ಎಷ್ಟು ಅಂದರೆ ಎಷ್ಟೆಲ್ಲ ಸಂಕಟ ಪಡ್ತಿರ್ತಾರೋ ಆ ಸಂಕಟ ಅನ್ನೋದು ಇವರಿಗೆ ತೊಟ್ಟೆ ತೊಟ್ಟುತ್ತೆ ಆ ಅತ್ತೆಗೆ. ಅಥವಾ ಆ ಅತ್ತೆಗೆ ಕೆಲವೊಬ್ಬರು ಅತ್ತೆರೂ ಒಳ್ಳೆಯರಿರ್ತಾರೆ, ಕೆಟ್ಟೋರು ಇರ್ತಾರೆ. ಈಗ ಸೊಸೆಯವರು ಕೂಡ ಒಳ್ಳೆಯವರು ಕೆಟ್ಟೋರು ಅನ್ನೋದು ಇದ್ದೇ ಇರ್ತದೆ. ಕೆಲವೊಂದು ಸಲ ಅತ್ತೆದಿರು ಆ ಥರ ಅನುಭವಿಸ್ತಾ ಇದ್ದಾರೆ, ಪಾಪ ಕಷ್ಟ ಅನುಭವಿಸ್ತಿದ್ದಾರೆ ಅಂದರೆ ಅವರು ಒಂದು ಹೆಣ್ಣು, ಅವರು ಕೂಡ ಯಾವ ಸಮಯದಲ್ಲಿ ಬೇಕಾದ್ರೆ ಸಂಕಟದಿಂದ ಕಣ್ಣೀರು ಹಾಕ್ಬೋದು. ಅವರು ನಿಜವಾಗ್ಲೂ ಕೂಡ ಅವ್ರಿಗೆ ಪಾಪ ಅವ್ರ ಪರಿಸ್ಥಿತಿ, ಅವ್ರಿಗೆ ತಿನ್ನೋಕ್ಕಿಲ್ವೋ ಉಣ್ಣೋಕ್ಕಿಲ್ವೋ, ಅವ್ರ ಹತ್ರ ಇದಿಲ್ವಾ, ಮತ್ತು ಅವ್ರು ನಿಜವಾಗ್ಲೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ ಅಂದರೆ ಅವ್ರ ಕಣ್ಣೀರು ಕೂಡ ಮಗ ಸೊಸೆಗೆ ತೊಟ್ಟೆ ತೊಟ್ಟುತ್ತೆ. ಇನ್ನೊಂದು ಮಾತು ಅಂತಂದರೆ ಕೆಲವೊಂದು ಅತ್ತೆದಿರಿಗೆ ಪೆನ್ಷನ್ ಬರ್ತಾ ಇರುತ್ತೆ, ಒಳ್ಳೆ ದುಡ್ಡು ಬರ್ತಾ ಇರುತ್ತೆ, ಅಥವಾ ಜಮೀನಲ್ಲೂ ಕೂಡ ಒಳ್ಳೆ ಸಂಪಾದನೆ ಮಾಡ್ತಿರ್ತಾರೆ. ಆದರೂ ಕೂಡ ದುರಾಸೆ, ಆದರೂ ಕೂಡ ಆಸೆ, ನನ್ನ ಮಗ ದುಡ್ದು ನನ್ನ ಕೈಗೆ ಕೊಡಬೇಕು, ಅಥವಾ ಮಗದಿರು ಬೇರೆ ಊರಲ್ಲಿದ್ದರೆ ನೀನು ಇಷ್ಟು ದುಡ್ಡು ನನಗೆ ಕಳಿಸ್ಬೇಕು, ಯಾಕೆಂದರೆ ನನಗೆ ಜೀವನಕ್ಕೆ ನಾನೇನು ಮಾಡಲಿ, ಪೆನ್ಷನ್ ಕೂಡ ಬರ್ತಾ ಇರ್ತದೆ ಅವ್ರಿಗೇನು ಅಂತಂದರೆ. ಈಗ ನೋಡಿ, ಈಗ ಅತ್ತೆ ಮಾವ ಆದರು ಈಗ ನಿಮ್ಮ ಮಗ ಒಂದು ಜೀವನ ಕಟ್ಕೊಂಡು ಏನೋ ಒಂದು ಅವ್ನ ಜೀವನ ಅವ್ರು ಮಾಡ್ಕೋತಾ ಇದ್ದಾರೆ ಅಂದಾಗ ಈಗ ನಿಮಗೆ ಒಂದು ತಿಂಗಳ ತಿಂಗಳ ಇದು ಪೆನ್ಷನ್ ಹಣವೂ ಕೂಡ ಬರ್ತಾ ಇದೆ, ಅಥವಾ ಜಮೀನಲ್ಲೂ ಕೂಡ ಬರ್ತಾ ಇದೆ. ಕೆಲವೊಬ್ಬರಿಗೆ ಅವರು ಅಂದರೆ ವಯಸ್ಸಾದಂಥ ಕಾಲಕ್ಕೆ ನಮಗೆ ಹಣ ಅನ್ನೋದು ಬರಲಿ ಅಂತ ಒಂದು ಬಾಡಿಗೆ ಮನೆಗಳೆಲ್ಲ ಮಾಡ್ಕೊಂಡಿರ್ತಾರೆ, ಅವ್ರಿಗೊಂದು ಬಾಡಿಗೆಗಳು ಬರ್ತಾ ಇರುತ್ತೆ.
ಆವಾಗ ಅಷ್ಟೆಲ್ಲ ಇದ್ದರೂ ಕೂಡ ಆಸೆ ಜಾಸ್ತಿ ಅತ್ತೆರಿಗೆ. ನಮ್ಮ ಸ್ಟಾಫ್ಗಳು, ಹೋಟೆಲ್ನಲ್ಲಿ ಕೆಲಸ ಮಾಡೋ ಸ್ಟಾಫ್ಗಳಿಗೆ ಒಂದು ರೂಮ್ ಮಾಡಿಕೊಟ್ಟಿದ್ದೀವಿ ನಾವು. ಆ ರೂಮ್ ಬಂದು ಒಬ್ಬರು ಡಾಕ್ಟರ್ದು. ಆ ಅಜ್ಜಿಗೆ ಇಲ್ಲಾಂದ್ರೂ ಕೂಡ 87 ಮೇಲೆ ಏಜ್ ಆಗಿದೆ, 90 ಹತ್ತತ್ರನೇ ಆಗಿದೆ. ಮತ್ತು ಆ ರೂಮ್ ಬಂದು ಆ ಅಜ್ಜಿ ಸೊಸೆದು. ಮತ್ತು ಆ ಆಸ್ಪತ್ರೆ ಬಂದು, ಅಂದರೆ ಬ್ಲಡ್ ಎಲ್ಲ ಟೆಸ್ಟ್ ಮಾಡ್ತಾರಲ್ಲ ಅದು ಕ್ಲಿನಿಕ್ಕು, ಅದು ಬಂದು ಅಜ್ಜಿ ಹೆಸರಲ್ಲಿದೆ. ಅದು ಅಜ್ಜಿಯಿಂದ ನೀರು ತೊಗೊಳ್ಳೋವಂಥದ್ದು, ಅದು ಅಜ್ಜಿದು ಆಸ್ಪತ್ರೆಯಿಂದಲೇ ಅದ್ರದ್ದು ಕಲೆಕ್ಷನ್ ಕೊಟ್ಕೊಂಡಿರೋದು, ಕಮರ್ಷಿಯಲ್ದು ನೀರು ಹೋಗುವಂಥದ್ದು ರೂಮಿಗೆ. ರೂಮ್ ಬಾಡಿಗೆ ಸೊಸೆಗೆ ಹೋಗುತ್ತೆ, ಸೊಸೆ ಕೊಡ್ತೀವಿ. ಈಗ ಒಂದು ಸ್ವಲ್ಪ ದಿವಸದಿಂದ, ಒಂದು ತಿಂಗಳಿಂದ ಹುಷಾರಿಲ್ಲ ಅಂದ್ಬಿಟ್ಟು ಆಸ್ಪತ್ರೆಗೆ ಅಜ್ಜಿ ಬರ್ತಾಯಿಲ್ಲ. ನಿನ್ನೆ ಫೋನ್ ಮಾಡೋ ಹೇಳುತ್ತೆ, ಆ ಬಾಡಿಗೆ ಸೊಸೆ ಕೊಡಿ, ನೀರು ಬಿಲ್ ಮಾತ್ರ ನನಗೆ ಬಂದು ಕೊಡಬೇಕು, ನನಗೆ ಬಂದು ಕೊಡ್ಲಿಕ್ಕಾಗಲಿಲ್ಲ ಅಂದರೂ ನಾನು ಇವಾಗ ಬರ್ತಾಯಿಲ್ಲ, ಅಲ್ಲಿ ವರ್ಕ್ ಮಾಡ್ತಾರಲ್ಲ ಕೆಲಸದವ್ರಿಗೆ ಅವ್ರ ಹತ್ರ ಕೊಡಿ. 400 ರೂಪಾಯಿಗೋಸ್ಕರ ಅಜ್ಜಿ ಪ್ರತಿ ತಿಂಗಳು ಫೋನ್ ಮಾಡುತ್ತೆ. ನೀರು ಬಿಲ್ಲ ನಾವು ಒಂದು ಸಲ ಅವ್ರಿಗೆ ಕೊಟ್ಬಿಟ್ಟಿದ್ವಿ ಅವ್ರ ಸೊಸೆಗೆ, ಲೈಟ್ ಬಿಲ್ ಜೊತೆಗೆ, ಸಾರಿ ಬಾಡಿಗೆ ಜೊತೆಗೆ ನೀರು ಬಿಲ್ನು ಕೂಡ ಅವ್ರ ಸೊಸೆಗೇ ಕೊಟ್ಬಿಟ್ಟು, ಅಯ್ಯೋ ಅಜ್ಜಿ ಬರಲಿಲ್ವಲ್ಲ ಹುಷಾರಿಲ್ಲ ಅಂದ್ಬಿಟ್ಟು. ಹಾಗಾಗಿ ಅಜ್ಜಿ 400 ರೂಪಾಯಿಗೂ ಕೂಡ ಅಷ್ಟು ವಯಸ್ಸಾಗೋಗೈತೆ. ಹಂಗೆ ಯೋಚನೆ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಆ ಅಜ್ಜಿ ಯಾವಾಗ ಬೇಕಾದರೂ ಹೋಗ್ಬೋದು, ಇನ್ನೊಂದು ವರ್ಷದಲ್ಲಾದರೂ ಹೋಗ್ಬೋದು, 6 ತಿಂಗಳಿಗಾದ್ರು ಹೋಗ್ಬೋದು. ಅಷ್ಟು ವಯಸ್ಸಾಗಿದೆ ಅಂದರೆ ತಿರುಗಾಡುತ್ತೆ, ಕೂತಿತ್ತಲ್ಲೇ ಕೂತಿದ್ರು ಕೂಡ ಹೆಂಗಿದ್ರು ಡಾಕ್ಟರ್ ಅಲ್ವಾ, ಹೆಲ್ತ್ ಒಳ್ಳೆ ಹೆಲ್ತಿಯಾಗಿ ಇಟ್ಕೊಂಡಿರ್ತಾರೆ. ಆ ವಯಸ್ಸಿನಲ್ಲಿ ಈ ಅಕಸ್ಮಾತ್ ಮೂಲೆ ಕೂತ್ಕೊಂಡ್ರೆ ನೋಡಬೇಕಾದ್ರೆ ಯಾರು? ಸೊಸೆನೇ ನೋಡಬೇಕು, ಆಯ್ತಾನೆ. ಈ ವಯಸ್ಸಿನಲ್ಲೂ ಕೂಡ ಸೊಸೆ ಎದುರುಕೊಳ್ಳೋದು. ಆ ಸೊಸೆಗೆ ಬಾಡಿಗೆ ಮಾತ್ರ ಕೊಡಿ, ನೀರು ಬಿಲ್ ಅಂತೂ ನನಗೆ ಕೊಡಬೇಕು. 400 ರೂಪಾಯಿಗೂ ನಿಜವಾಗ್ಲೂ ಎಷ್ಟು ಕೋಟ್ಯಾಧೀಶ್ವರರಂದರೆ, MIGನಲ್ಲಿ 3 BHK ಮನೆ ಇದೆ, ಅಲ್ಲಿ ವಾಸ ಮಾಡುವಂಥದ್ದು ತುಂಬ ಅಂದರೆ ಫುಲ್ಲು ಹೈಫೈ ಫ್ಯಾಮಿಲಿಯವರು. ನಮ್ಮ ಯಜಮಾನ್ರು ಹಂಗೆ ಹೇಳ್ತಿದ್ರು, ನೋಡಿ ಈ ಅಜ್ಜಿಗೆ ಇನ್ನೇನಾದರೂ ಮೂಲೆಯಲ್ಲಿ ಕುತ್ಕೊಂಡ್ರೆ ಸೊಸೆನೇ ನೋಡಬೇಕು, ಆದರೂ ಕೂಡ ಆ 400 ರೂಪಾಯಿಗೋಸ್ಕರ ಪ್ರತಿ ತಿಂಗಳು ಫೋನ್ ಮಾಡಿ ನೆನ್ಪು ಮಾಡುತ್ತೆ ನೋಡು, ನನಗೆ ಎಲ್ಲಿ ಸಿಗಲ್ವೋ ಅಂತ. ನೋಡಿ ಇವು ಎಷ್ಟು ಲಾಲಜು ಈ ಅಜ್ಜಿಗೆ. ಅದಕ್ಕೇ ಈಗ ಇವರು ಈ ರೀತಿ ಮಾಡೋದಕ್ಕೆ ಮತ್ತೆ ಮೂಲೆ ಕೂತ್ಕೊಂಡಾಗ ಮಗನೂ ನೋಡೋದಿಲ್ಲ, ಸೊಸೆನೂ ನೋಡೋದಿಲ್ಲ. ಅಟ್ಲೀಸ್ಟ್ ಇವರು ಕೂಡ ಮಕ್ಳುಗಳಿಗೆ ಒಂದು ಬೆಲೆ ಕೊಟ್ಟರೆ, ಆ ದುಡ್ಡು ಅನ್ನೋ ಒಂದು ಲಾಲಜ್ ಇಲ್ದಲೇ, ಆ ಲೆಕ್ಕಾಚಾರ ಅನ್ನೋ ಲಾಲಜ್ ಇಲ್ದಲೇ ಈಗ ನೀವು ರಾಜಭಾರ ಮಾಡಿರ್ತೀರಿ ಅತ್ತೆದಿರು, ಇಲ್ಲಾಂದ್ರೂ ಕೂಡ ಒಂದು 50 ವರ್ಷನಾದರೂ ರಾಜಭಾರ ಮಾಡಿರ್ತೀರಿ. ನಿಮಗೆ ಸೊಸೆ ಬಂದು ಸೊಸೆಗೆ ಮಕ್ಕಳಾಗಿ ಅವ್ರ ಮಕ್ಳುಗಳು ದೊಡ್ಡವರಾಗೋವರೆಗೂ ಸುಮಾರು ವರ್ಷ ನೀವೆಂತೂ ಬಿಟ್ಕೊಟ್ಟಿರೋದಿಲ್ಲ. ಕೆಲವೊಬ್ಬರು ಬಿಟ್ಕೊಡ್ತಾರೆ, ಯಾರು ಸೊಸೆಯರೇ ಜೋರಿರ್ತಾರೆ ಅವ್ರು ಬಿಟ್ಕೊಡ್ತಾರೆ, ವ್ಯವಹಾರ ಅವರು ಕಿತ್ಕೊಬಿಡ್ತಾರೆ ಸೊಸೆಯರೇ ಬಂದು. ಸೊಸೆಯರು ಪಾಪ ಅಯ್ಯೋ ಪಾಪ ಅಯ್ಯೋ ಏನೋ ಒಂದು ಮಾಡ್ಕೊಳ್ಳಿ ನಮ್ಮ ಅತ್ತೆ ಅಂದ್ಕೊಂಡು ಸುಮ್ಮನೆ ಅವರಷ್ಟಕ್ಕೆ ಅವ್ರಿದ್ದರೆ, ಕೆಲವೊಬ್ಬರು ಅತ್ತೆದಿರು ಅವರು ಪ್ರತಿಯೊಂದು ವ್ಯವಹಾರ ಮಾಡ್ತಿರ್ತಾರೆ. ಒಂದು ಮನೆ ಕಸ್ಟಡಿ ಇರ್ಬೋದು, ಜಮೀನು, ಅಥವಾ ಅವ್ರಿಗೆ ಬರೋ ಪಿಂಚಣಿ, ಅವ್ರಿಗೆ ಬರೋ ಆ ಕಡೆ ಈ ಕಡೆ ದುಡ್ಡು, ಅದೆಲ್ಲನೂ ಕೂಡ ಅವ್ರು ಇಟ್ಕೊಂಡ್ರು ಕೂಡ ಸಾಕಲ್ವಾ? ಒಂದು 50-60 ವರ್ಷ ನೀವು ರಾಜಭಾರ ಮಾಡಿದಿರಿ, ಎಷ್ಟು ಬೇಕಷ್ಟು ನಿಮ್ಮದು ಕಸ್ಟಡಿನಲ್ಲಿ ಇರ್ಬೇಕಾದ್ರೆ ನೀವು ಎಲ್ಲರನ್ನೂ ಚೆನ್ನಾಗಿ ಆಟ ಆಡಿಸಿರ್ತೀರಿ. ವಯಸ್ಸಾದಂಥ ಕಾಲಕ್ಕಾದರೂ ಕೂಡ ನಿಮ್ಮ ಸೊಸೆ, ಒಂದು ಮಗ, ಮೊಮ್ಮಕ್ಕಳು ಅನ್ನೋದು ಒಂದು ಚೂರಾದರೂ ಇಟ್ಕೊಂಡ್ರೆ ಮೂಲೆಯಲ್ಲಿ ಕೂತಾಗ ಅಟ್ಲೀಸ್ಟು.
ಅವರು ನಿಮ್ಮನ್ನು ಸುಖದ ಸುಪ್ಪತ್ತಿಗೆ ಮೇಲೆ ಇಟ್ಟು ಸೇವೆ ಮಾಡ್ತಾರೆ ಅನ್ನೋದಕ್ಕಿಂತ ಒಂದು ಕನ್ಸರ್ನ್ ಅನ್ನೋದಿರುತ್ತೆ. ನನ್ನ ತಾಯಿ, ನಮ್ಮ ಅತ್ತೆ ಅಥವಾ ನಮ್ಮ ಅಜ್ಜಿ ಅನ್ನೋದು ಮೊಮ್ಮಕ್ಕಳಲ್ಲೂ ಕೂಡ ಒಂದು ಸ್ವಲ್ಪ ಇರುತ್ತಲ್ವರ. ಇಷ್ಟು ಕ್ರೂರತೆ ಅಂದರೆ ನೀವು 100, 200, 500ಕ್ಕೂ ಕೂಡ ಲೆಕ್ಕಾಚಾರ, ನಿಂದು ನಂದು ಅನ್ನೋ ಭಾವನೆ ಆ ವಯಸ್ಸಾದ್ಮೇಲೂ. ಏನಿನ್ನು 6 ತಿಂಗಳು, 1 ವರ್ಷ, 5 ವರ್ಷ, ಎಷ್ಟು ಜಾಸ್ತಿ ಅಂದರೆ 5 ವರ್ಷ ಬದುಕ್ತಾರೆ, ಅಷ್ಟು ಬದುಕಲ್ಲ. ನಾನು ಹಾಗೇನೆ ಹೇಳುವಂಥದ್ದು. ಇಷ್ಟ ಆದರೂ ಕೂಡ ನಿಮ್ಮದು ಈಗ ನೋಡಿ, 2 ಮಕ್ಕಳು 3 ಮಕ್ಕಳು ನಿಮ್ಗಿದ್ದಾರೆ ಅಂತ ಅಂದಾಗ ಕೆಲವೊಬ್ಬರು ತಾಯಿದಿರಿಗೆ ಒಬ್ಬ ಮಗನ ಕಂಡ್ರೆ ಹೆಚ್ಚು ಪ್ರೀತಿ, ಆ ಮಗನೂ ಕೂಡ ನಿಮ್ಮನ್ನ ಹೆಚ್ಚಾಗಿ ಪ್ರೀತಿಸ್ಬೋದು. ಹಂಗನ್ಬಿಟ್ಟು ಇನ್ನೊಬ್ಬ ಮಗನಿಗೆ ದ್ವೇಷ ಮಾಡು, ಇನ್ನೊಬ್ಬ ಸೊಸೆಗೆ ದ್ವೇಷ ಮಾಡು ಅಂತ ಅದು ಯಾವ ಲೆಕ್ಕಾಚಾರ ಅಲ್ವ್ರ? ಈಗ ನೀವು ಮೂಲೆಯಲ್ಲಿ ಕೂತಿದ್ದೀರಿ ಅಂದಾಗ ಆ ಮಗ ಕೈ ಬಿಡ್ಬೋದು, ದ್ವೇಷ ಮಾಡಿರೋ ಮಗ ಒಳ್ಳೆ ಪ್ರೀತಿ ಮಾಡ್ಬೋದು, ಅಥವಾ ಅವ್ನು ಈಗ ಅವ್ನು ಇನ್ನೊಬ್ಬ ಮಗನಿಗೂ ಕೂಡ ಅನಿಸ್ಬೋದು, ನಾನು ಒಬ್ಬನೇ ಮಾಡಬೇಕಾ, ಅವ್ನು ಚೆನ್ನಾಗಿ ಮಾಡಿಸ್ಕೋಬೇಕಾದ್ರೆ ಚೆನ್ನಾಗಿ ಮಾಡಿಸ್ಕೊಂಡಿರ್ತಾನೆ ಪ್ರೀತಿಯಿಂದ. ದ್ವೇಷ ಮಾಡೋ ಮಗನ ಬಿಟ್ಟಾಕ್ಬಿಡ್ತೀರಿ, ಪ್ರೀತಿ ಮಾಡೋ ಅಯ್ಯೋ ಇವನು ನನ್ನ ಮಗ ಪ್ರೀತಿ ಮಗ, ನನಗೆ ವಯಸ್ಸಾದಂಥ ಕಾಲಕ್ಕೆ ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂದ್ಬಿಟ್ಟು ಅವನಿಗೆ ಎಲ್ಲ ಸರ್ವಸ್ವ ಎಲ್ಲ ತ್ಯಾಗ ಮಾಡಿರ್ತೀರಿ. ನಿಮಗೆ ಅವನು ಸೇವೆ ಮಾಡಬೇಕು ಅನ್ನೋ ಟೈಮ್ ಬಂದಾಗ ನಿಮ್ಮ ಪ್ರೀತಿ ಮಗ ಅವ್ರು ಅನ್ಬೋದು, ನಾನು ಒಬ್ಬನೇ ಯಾಕೆ ಮಾಡಲಿ, ನಾನು ಒಬ್ಬನಿಗೆ ನೀನು ಕೊಡ್ತೀಯಾ, ಅವ್ರಿಗೂ ಕೂಡ ಮಾಡೋಕ್ಕೆ ಹೇಳಿ ಅಂತ ಅಂದಾಗ ಅವಾಗ ನಿಮಗೆ ನಿಮ್ದೇನು ಉಳ್ಕೋಬೋದು. ನಾನು ಅದಕ್ಕೆ ಹೇಳೋದು, ಪ್ರತಿಯೊಬ್ಬರನ್ನು ಕೂಡ ಒಂದೇ ರೀತಿಯಲ್ಲಿ ನೋಡಿ. ನಿಜವಾಗ್ಲೂ ಒಬ್ಬೊಬ್ಬರು ವಿದ್ಯಾವಂತರಿರ್ತಾರೆ, ತಿಳಿದಿರೋರು ಇರ್ತಾರೆ, ಸಂಸ್ಕಾರವಂತರಿರ್ತಾರೆ, ಅವ್ರ ತಂದೆ ತಾಯಿ ಅವ್ರಿಗೆ ಸಂಸ್ಕಾರ ಕೊಟ್ಟಿರ್ತಾರೆ, ಅವರು ಅವ್ರ ಮಕ್ಳಿಗೆ ಸಂಸ್ಕಾರ ಕೊಟ್ಟಿರ್ತಾರೆ ಅನ್ನುವಂಥ ಫ್ಯಾಮಿಲಿನಲ್ಲಿ ಈ ರೀತಿ ಕಣ್ಣೀರು ಹಾಕುವಂಥದ್ದು, ಶಾಪಗಳ್ದಿರ್ಬೋದು, ಯಾವುದು ಬರಲ್ಲ. ಆವಾಗ ವಯಸ್ಸಾದಂಥ ಕಾಲಕ್ಕೆ ಶಾಪ ಹಾಕೋದು, ನನ್ನ ಮಗ ನೋಡ್ತಾ ಇಲ್ಲ, ನನ್ನ ಸೊಸೆ ನೋಡ್ತಾ ಇಲ್ಲ, ನನ್ನ ಮೊಮ್ಮಕ್ಕಳು ನೋಡ್ತಾ ಇಲ್ಲ, ನನಗೆ ಹಿಂಸೆ ಮಾಡ್ತಿದ್ದಾರೆ, ಒಂದು ಹೊತ್ತು ಊಟ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಕಣ್ಣೀರು ಹಾಕಿದರೆ ನಿಜವಾಗ್ಲೂ ಆ ಶಾಪ ಸೊಸೆ ಮಗನಿಗೆ ತೊಟ್ಟುತ್ತಾ? ನೀವು ಅತ್ತೆ ಆದವರು ನಿಮ್ಮ ಮಗನಿಗೆ, ನಿಮ್ಮ ಸೊಸೆಗೆ ನೀವೆಷ್ಟು ಬೆಲೆ ಕೊಟ್ಟಿದ್ದೀರಿ, ನಿಮ್ಮ ಟೈಮ್ನಲ್ಲಿ ಅವ್ರನ್ನ ಹೇಗೆ ನಡೆಸ್ಕೊಂಡಿದ್ದೀರಿ ಅನ್ನೋದ್ರ ಮೇಲೆ ಆ ಕರ್ಮ ಅನ್ನೋದು, ಆ ಕಣ್ಣೀರಿನ ಶಾಪ ಅನ್ನೋದು ತೊಟ್ಟುವಂಥದ್ದು. ನೋಡಿ, ಈಗ ನಾನು ಸುಮ್ಮನೆ ನಾಟಕ ಮಾಡ್ಕೊಂಡು ಶಾಪ ಹಾಕ್ಕೊಂಡು ಅವ್ರು ಹಾಳಾಗಿ ಹೋಗಲಿ, ನಾಶವಾಗಿ ಹೋಗಲಿ, ಅವ್ರು ಉದ್ಧಾರ ಆಗೋದು ಬೇಡ, ಅವ್ರು ಸತ್ತೋಗಲಿ, ಅವ್ರ ಮಕ್ಳಿಗೆಲ್ಲ ಆಗಬಾರ್ದು ಕಷ್ಟ ಆಗಲಿ ಅಂತ ಸುಮ್ಮನೆ ನಾಟಕ ಮಾಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಶಾಪ ಎಲ್ಲ ಹಾಕ್ಕೊಂಡು ಲೊಟ್ಕೆ ಎಲ್ಲ ಮುರಿದು ಮಾಟ ಮಂತ್ರ ಏನೇನೋ ಮಾಡಿಬಿಟ್ರೆ ನಿಜವಾಗ್ಲೂ ಇದು ತೊಟ್ಟುತ್ತಾ ಅವರಿಗೆ? ನಿಜ ತೊಟ್ಟೋದಿಲ್ಲ ಫ್ರೆಂಡ್ಸ್. ಈಗ ನೋಡಿ, ಈಗ ನಾವು ದೇವ್ರ ಹತ್ರ ಹೋಗ್ಬಿಟ್ಟು ಹತ್ಕೊಂಡು ಅಯ್ಯೋ ನನ್ನ ಮಗ ನನಗೆ ಹಿಂಸೆ ಕೊಡ್ತಿದ್ದಾನೆ, ಅಯ್ಯೋ ನನ್ನ ಸೊಸೆ ಹಿಂಸೆ ಕೊಡ್ತಿದ್ದಾನೆ, ಅಥವಾ ಸೊಸೆಯರು ಅಯ್ಯೋ ನಮ್ಮ ಅತ್ತೆ ಹಿಂಸೆ ಕೊಡ್ತಿದ್ದಾರೆ, ನನ್ನ ಗಂಡ ಹಿಂಸೆ ಕೊಡ್ತಿದ್ದಾರೆ ಅಂತ ಅಂದಾಗ ಅದು ದೇವ್ರಿಗೂ ಕೂಡ ಗೊತ್ತಲ್ವ್ರಾ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದು. ಮತ್ತು ಇನ್ನು ಕೆಲವೊಬ್ಬರು ಸೊಸೆಯರು, ಇತ್ತೀಚೆಗಂತೂ ಸೊಸೆಯರೇ ತುಂಬ ಜೋರಾಗಿರ್ತಾರೆ.
ಹೇಗೆ ಅವ್ರಿಗೆ ಕಿಟ್ಟಿ ಪಾರ್ಟಿ ಇಂಪಾರ್ಟೆಂಟ್ ಆಗಿರ್ತದೆ. ಅತ್ತೆ ವಯಸ್ಸಾದವ್ರ ಮೂಲೆಯಲ್ಲಿ ಕೂತಿರ್ತಾರೆ, ಅವ್ರು ತಿನ್ನೋಕ್ಕಾದ್ರೂ ತಿನ್ಬೋದು, ಉಣ್ಣೋಕ್ಕಾದ್ರೂ ಉಣ್ಬೋದು, ಏನೋ ಒಂದು ಬೇಯಿಸಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರನ್ನ ಹೇಳೋರ್ದು ಇರೋದಿಲ್ಲ, ಪಾಪ ಒಂದು ಮೂಲೆಯಲ್ಲಿ ಕೂತಿರ್ತಾರೆ, ಅವ್ರಿಗೆ ಎಂಥವ್ರು ಕೂಡ ಹೆಲ್ಪ್ ಮಾಡೋರು ಇರೋದಿಲ್ಲ. ಅಂದರೆ ಅವ್ರದ್ದು ಹೋಶಲ್ಲಿ ಅವ್ರು ಇರ್ತಾರೆ ತುಂಬ. ಅಂದರೆ ಆ ತಾಯಿ ಪಾಪ ಅವ್ರಿಗೆ ತಾಯಿಗೆ ಅವ್ರಿಗೆ ಗಂಡ ಇರ್ಬೋದು, ಇಲ್ಲದೇ ಇರ್ಬೋದು, ಅಥವಾ ಆ ತಾಯಿ ಆ ಮಗನ್ನ ಸಾಕಲಿಕ್ಕೆ ತುಂಬ ಕಷ್ಟಪಟ್ಟಿರ್ತಾರೆ, ಕೂಲಿ ಎಲ್ಲ ಮಾಡಿ ಮಗುನ ಸಾಕಿರ್ತಾರೆ, ಸಲ್ವಿರ್ತಾರೆ. ಮತ್ತು ತುಂಬ ಅಂದರೆ ಒಂದೊತ್ತಿನ ಊಟಕ್ಕೆ ಗತಿ ಇಲ್ಲದೆ ಇದ್ದರೂ ಕೂಡ ಆ ಮಗುನ ಓದಿಸಿ ದೊಡ್ಡವನಾಗಿ ಮಾಡಿ ಒಂದು ಕೆಲಸಕ್ಕೆ ಅಂತ ಸೇರಿಸಿರ್ತಾರೆ, ದೊಡ್ಡನಾಗಿ ಜೀವನ ಕಟ್ಕೊಂಡಿರ್ತಾರೆ ಮಗ. ಆವಾಗ ಆ ತಾಯಿ ಬಡತನದಿಂದ ಬಂದರೂ ಕೂಡ ಆ ತಾಯಿಗೆ ಏನು ಗೌರವ ಸಿಗಬೇಕು, ಆ ಹೆಣ್ಣಿಗೆ ಏನು ಅವರಿಗೆ ಅವರು ಫಲ ಅಂದರೆ ಅವ್ರದ್ದು ಪರಿಶ್ರಮಕ್ಕೆ, ಅವ್ರು ಪಟ್ಟ ಕಷ್ಟಕ್ಕೆ ಏನು ಸಿಗಬೇಕು, ಆ ಮಗನೂ ಕೊಡಬೇಕು, ಆ ಸೊಸೆನೂ ಕೊಡಬೇಕು. ಹಾಂ, ಈಗ ಅಯ್ಯೋ ಈಗ ನೋಡಿ, ಮಗನ ತುಂಬ ಕಷ್ಟಪಟ್ಟು ಓದಿಸ್ಬಿಟ್ಟು ಒಂದು ಡಾಕ್ಟರ್ ಇಂಜಿನಿಯರ್ ಮಾಡಿರ್ತಾರೆ. ಮತ್ತು ಸೊಸೆ ಆದವಳು ಕೂಡ ಆ ಲೆವೆಲ್ನಲ್ಲೇ ತಂದು ಮದುವೆ ಮಾಡ್ಕೊಂಡಿರ್ತಾರೆ. ಈಗ ಅವ್ರು ಬಡತನದಲ್ಲಿ ಹೇಗೆ ಅವ್ರ ಮಗನ್ನ ಕೂಲಿ ನಾಲಿನ ಮಾಡಿ ಸಾಕಿದಾರೋ ಅದು ಇಂಪಾರ್ಟೆಂಟ್ ಬರಲ್ಲ. ಈಗ ಆ ಮಗ ಯಾವ ಪೋಸ್ಟಲ್ಲಿದ್ದಾನೆ ಅನ್ನೋದ್ರ ತಕ್ಕ ಹಾಗೆ ಸೊಸೆನ ತಂದು ಮದುವೆ ಮಾಡ್ಕೊಂಡು ಬಂದಿರ್ತಾರೆ. ಅವರೆಲ್ಲ ದೊಡ್ಡ ಶ್ರೀಮಂತರಾಗಿರ್ತಾರೆ. ಆದರೆ ಈ ತಾಯಿಗೆ ಆಹಾ ನನ್ನ ಗಂಡ ಡಾಕ್ಟರು, ನಾನು ಇಷ್ಟು ಒಳ್ಳೆ ಪೋಸ್ಟಲ್ಲಿದ್ದೀನಿ, ನಿಮಗೆ ಸೇವೆ ಮಾಡೋ ಕರ್ಮ ನನಗೇನು, ನಿಮ್ಗೆ ಯಾಕೆ ನಾನು ಅದು ಮಾಡಬೇಕು, ನಾನು ಒಳ್ಳೆ ಕೆಲಸದಲ್ಲಿದ್ದೀನಿ, ನಾನು ನನ್ನ ಯೋಗ್ಯತೆ ಏನು, ನಿಮ್ಮ ಯೋಗ್ಯತೆ ಏನು, ನಾನು ಬಂದು ನಿಮ್ಮ ಸೇವೆ ಮಾಡಬೇಕಾ, ನಿಮ್ಗೆ ಊಟ ಕೊಡಬೇಕಾ, ಆ ರೀತಿ ಸೊಸೆಯರು ಕೂಡ ಕೀಳಾಗಿ ನೋಡ್ತಾರೆ. ಆಗ ಆ ತಾಯಿ ಮೂಲೆಯಲ್ಲಿ ಕೂತ್ಕೊಂಡು ಹಸಿವಿನಿಂದ ಕೊರಗಿ ಕಣ್ಣೀರು ಹಾಕಿದಾಗ ಆ ಶಾಪ ತೊಟ್ಟೇ ತೊಟ್ಟುತ್ತೆ. ಯಾಕೆಂದರೆ ಅವರು ಊಟ ಮಾಡ್ದಲೇ ಒಂದು ಕೂಲಿ ನಾಲಿ ಮಾಡಿ ಒಬ್ಬರ ಮನೆ ಪಾತ್ರೆ ತಿಕ್ಕಿ ತುಂಬ ಕಷ್ಟಪಟ್ಟು ಆ ಮಗನಿಗೆ ಅವರು ಊಟ ಒಂದು ಓದ್ಸೋಕ್ಕಾಗಿರ್ಬೋದು, ನನ್ನ ಮಗ ಓದಬೇಕು, ವಿದ್ಯಾವಂತರಾಗಬೇಕು ಅಂತ ತುಂಬ ಕಷ್ಟಪಟ್ಟು ಆ ಮಗನ ಸಾಕಿರ್ತಾರೆ. ಈಗ ಆ ಮಗ ದೊಡ್ಡನಾಗಿದ್ದಾರೆ, ಒಳ್ಳೆ ಸ್ಥಾನದಲ್ಲಿದ್ದಾಗ ಆ ತಾಯಿನ ಆ ಮಗ ನೋಡ್ಕೊಳ್ಳಿಲ್ಲ ಅಂದಾಗ ಆ ಕಣ್ಣೀರು ಈ ಸೊಸೆಗೂ ತೊಟ್ಟುತ್ತೆ, ಮತ್ತು ಆ ಮಗನಿಗೂ ತೊಟ್ಟುತ್ತೆ, ಮತ್ತು ಆ ಸೊಸೆನೂ ಕೂಡ ಹಾಗೆಯೇ ನರಳ್ತಾರೆ ಕೂಡ ಆ ಥರ ವಯಸ್ಸಾದಾಗ. ಹೀಗೆ ಏಕೆಂದರೆ ಕರ್ಮ ಅನ್ನೋದು ರಿಟರ್ನ್ ಫ್ರೆಂಡ್ಸ್, ನಾವು ಮಾಡಿದ ಕರ್ಮ ನಾವು ಅನುಭವಿಸಿ ಅನುಭವಿಸ್ತೀವಿ. ಇದು ನಾನು ಕೆಲವೊಬ್ಬರು ಫ್ಯಾಮಿಲಿಗಳಲ್ಲೂ ನೋಡಿದೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆಯರಾಗಿರಲ್ಲ, ಅತ್ತೆನೂ ಕೂಡ ಒಳ್ಳೆಯರಾಗಿರೋದಿಲ್ಲ, ಸೊಸೆನೂ ಕೂಡ ಒಳ್ಳೆಯರಾಗಿರೋದಿಲ್ಲ. ಮತ್ತು ಅದ್ರ ಜೊತೆಗೆ ಕೆಲವೊಬ್ಬರು ಹೇಳ್ತಿರ್ತಾರೆ, ನನ್ನ ಕಣ್ಣೀರು ಶಾಪ ತೊಟ್ಟಲೇ ಬಿಡೋದಿಲ್ಲ, ಅವರಿಗೆ ತೊಟ್ಟೆ ತೊಟ್ಟುತ್ತೆ, ಅವ್ರು ಏನಾಗ್ತಾರೆ ನೋಡಿ, ನಾಶ ಆಗ್ತಾರೆ ನೋಡು, ನನಗೆ ಎಷ್ಟು ಚಿತ್ರಹಿಂಸೆ ಕೊಡ್ತಾರೆ ಅಂತ ಕೆಲವೊಂದರು ಹೆಣ್ಮಕ್ಳುಗಳು ತುಂಬಾ, ಕೆಲವೊಬ್ಬರು ಅತ್ತೆದಿರು ಕೂಡ ಶಾಪ ಹಾಕ್ತಿರ್ತಾರೆ, ಕೆಲವೊಬ್ಬರು ಸೊಸೆದಿರು ಕೂಡ ಶಾಪ ಹಾಕ್ತಿರ್ತಾರೆ, ಕೆಲವೊಬ್ಬರು ಹೆಣ್ಮಕ್ಳುಗಳು ಅಪ್ಪನ ಮನೆಗೂ ಶಾಪ ಹಾಕ್ತಿರ್ತಾರೆ.
ಅವನು ಹಾಳಾಗೋಯ್ತಾನೆ ನಮ್ಮಣ್ಣ, ಒಟ್ಟಿನಲ್ಲಿ ನಮ್ಮಮ್ಮ ಅಷ್ಟು ಚೆನ್ನಾಗಿ ಸಂಪಾದನೆ ಮಾಡೆಲ್ಲ ಕೊಟ್ಟರು ಕೂಡ ನನಗೆ ಕೊಡಲ್ಲ ಅಂತ. ಅಂದರೆ ನಿಜವಾಗ್ಲೂ ಕೂಡ ಆ ಶಾಪ ಒಂದು ನಿಜವಾದದ್ದು ಆದರೆ ನಿಜವಾಗ್ಲೂ ನಿಮಗೆ ಕಷ್ಟ ಆಗ್ತಿದೆ, ಅವ್ರ ಎದುರುಗಡೆಯಿಂದ ನಿಮಗೆ ಆ ಅನುಕೂಲ ಆಗಬೇಕು, ಆ ಗೌರವ ಸಿಗಬೇಕು, ಆದರೂ ಸಿಗ್ತಾ ಇಲ್ಲ ಅಂದಾಗ ಆ ಕಣ್ಣೀರಿನ ಶಾಪ ಅವರಿಗೆ ಎದುರುಗಡೆಗೆ ತೊಟ್ಟೇ ತೊಟ್ಟುತ್ತೆ. ಇಲ್ಲ ನೀವು ಸುಳ್ಳಾಗಿ ಶಾಪ ಹಾಕ್ತಿದ್ರಿ, ನಿಜವಾಗಿ ಅದಿಲ್ಲ, ನಿಮಗೆ ಅದು ಬೇಕಾಗಿಲ್ಲ, ಆದರೂ ಕೂಡ ನೀವು ಶಾಪ ಹಾಕ್ತಿದ್ರಿ ಅಂದಾಗ ಆ ಶಾಪ ಅಂತೂ ನಿಮ್ಮ ಬಾಯಿಂದ ಬಂದಿರುತ್ತೆ, ನಿಮಗೆ ತೊಟ್ಟುತ್ತೆ. ಇದಂತೂ ನಿಜ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ. ಈಗ ನೋಡಿ ರಾಮನ್ಗೆ ಈಗ ನೋಡಿ ಹೇಳ್ತೀನಿ ಫ್ರೆಂಡ್ಸ್. ಈಗ ನೋಡಿ ಶ್ರೀರಾಮಚಂದ್ರ, ಅಯ್ಯೋ ಭಗವಂತ, ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಸತ್ಯವಂತ ಆ ತಂದೆಗೇನೆ ಶ್ರೀರಾಮಚಂದ್ರಗೆನೆ ಅವ್ರದ್ದು ಮಲತಾಯಿ ಆಗಿರುವಂಥ ಕೈಕೆ ಎಷ್ಟು ಕುತಂತ್ರ ಮಾಡಿ 14 ವರ್ಷ ವನವಾಸಕ್ಕೆ ಕಳಿಸಿದಂಥದ್ದು. ಎಷ್ಟು ಒಟ್ಟಿನಲ್ಲಿ ಎಷ್ಟು ಹಿಂಸೆ ಆಯ್ತಲ್ವರ ಆ ವನವಾಸಕ್ಕೆ ಕಳಿಸಿದ್ಕೆ, ಏನೇನೋ ಆಯಿತು, ಎಷ್ಟೆಷ್ಟೆಲ್ಲ ಆಯಿತು ನೋಡಿ. ಆ ತಾಯಿ ಕುತಂತ್ರ, ಆ ಹೆಣ್ಣಿನ ಕುತಂತ್ರ ನೋಡಿ ಎಲ್ಲೂ ಕೂಡ ಬಿಟ್ಟಿಲ್ಲ. ಆದರೂ ಕೂಡ ಅವನು ಹೋದ್ಮೇಲೆ ಏನೆಲ್ಲ ಆಯಿತು, ಎಷ್ಟೆಲ್ಲ ಆಯಿತು ನೋಡಿ. ಅವ್ರ ಸ್ವಂತ ಮಕ್ಳಿಗೆ ತಾನೇ ಸಿಕ್ತಾ ಸುಖ. ಆ ಸ್ವಂತ ಮಕ್ಳ ಸುಖಕ್ಕೋಸ್ಕರ ರಾಮನಿಗೆ ಅಷ್ಟೆಲ್ಲ ಅನ್ಯಾಯ ಮಾಡಿದ್ರು ಕೂಡ ಸ್ವಂತ ಮಕ್ಳಿಗೂ ಕೂಡ ಸುಖವಾಗಿರಲಿಲ್ಲ. ಆ ಕೈಕೆ ಅನ್ನೋ ಒಬ್ಬರು ಹೆಣ್ಣು ಯಾವುದಕ್ಕೋಸ್ಕರ ಆ ಕುತಂತ್ರ ಮಾಡಿದರು, ಏನಕ್ಕೋಸ್ಕರ, ಆದರೆ ಅದು ಅವ್ರು ದಕ್ಕೋದೇ ಇಲ್ಲ ನೋಡಿ. ಅದು ದೇವತೆಗಳ ಕಾಲದಿಂದಲೂ ಕೂಡ ಕುತಂತ್ರ ಮಾಡಿ ಕಣ್ಣೀರು ಹಾಕಿ ಅದು ತಗೊಂಡಿರುವಂಥ ವಚನ ಆಗಿರ್ಬೋದು, ಕೊಟ್ಟಿರುವಂಥ ಕಷ್ಟಗಳು, ಆ ಕಣ್ಣೀರು ನೋಡಿ, ಆ ಕೈಗೆ ಹಾಕುವಂಥ ಕಣ್ಣೀರು, ಮತ್ತು ಆ ಸ್ವಂತ ಮಕ್ಳಿಗೆ ರಾಜ್ಯ ಬೇಕು ಅಂತ ಅಂದ್ಬಿಟ್ಟು ರಾಮನ್ನೇ ಕಳಿಸಿದ್ರು ಕೂಡ ಅವ್ರಿಗೂ ಕೂಡ ದೊರಕಲಿಲ್ಲ. ಕೊನೆಗೆ ರಾಮನೇ ಬಂದು ಪಟ್ಟಾಭಿಷೇಕ ಮಾಡಿಸ್ಕೋಬೇಕಾಯ್ತು, ಹೌದ್ರಾ? ಅಲ್ಲೂ ಕೂಡ ಆ ತಾಯಿ ಕಣ್ಣೀರಿಗೆ ಬೆಲೆ ಆಗಲಿಲ್ಲ. ಅದೇನು ಫಲಿಸ್ತು? ಏನು ಫಲಿಸ್ಲಿಲ್ಲ. ರಾಮ ರಾಮನೇ. ಹಾಗಾಗಿ ಕುತಂತ್ರದಿಂದ ಹಾಕಿದ ಕಣ್ಣೀರು ತೊಟ್ಟದಿಲ್ಲ.